ಗಂಗಾ ಯಮುನಾ ಸಂಗಮ.
ಸ್ವಾಮಿ, ಒಂದ್ ರೀತಿ ಅವಳನ್ನ ನಾನು ವಯಸ್ಸು ಸಿಗ್ಲೇಬೇಕು, ನಾನು ಹೇಳಿದ ನಡೀಲೇಬೇಕು. ಅದಿಲ್ಲ ಅಂತ ಆದ್ರೆ ನನ್ನನ್ನೇ ನಾನು ಕೊಡುವುದಿಲ್ಲ, ಕೊಡುವುದಿಲ್ಲ.
ಎಲ್ಲ ಕೊಟ್ಟೆ, ಎಲ್ಲ ಕೊಟ್ಟೆ.
ಕೊಡದೆ ಹೋದ್ರೆ ಕೊಂದು ಬಿಡ್ತೇನೆ.
ಇಲ್ಲ, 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 ಇಲ್ಲ. ನೀನು ನನ್ನ ತಂಗಿ ಅಲ್ಲ, ನೀನು ನನ್ನ ಅಕ್ಕ, ನನ್ನ ಅಕ್ಕ. ಎಲ್ಲ ಕೊಡ್ತೇನೆ ನಿನಗೆ.
ಕೊಡದೆ ಹೋದ್ರೆ
ನಿಮ್ಮ ತಂಗಿ ಇದ್ದಾಳೆ.
ಹೇಳಿ, ನಿಮಗೊಬ್ಬ ತಂಗಿ ಇದ್ದಾರಂತೆ, ನಿಮಗೊಬ್ಬ ತಮ್ಮ ಇದ್ದಾನೆ ಅಂತ ಹೇಳಿದ್ರಲ್ಲ, ನಿಮ್ಮ ತಮ್ಮನೇ ಇವರ ತಂಗಿಯ ಮದುವೆ ಆಗಲಿ.
ಅವ ಬಿಟ್ಟಾದ್ರೆ ಅದಕ್ಕೆ.
ಸಮಾಧಾನ, ನಾನೇ ಹೋಗೋರು ಕರ್ಕೊಂಡು ಬರ್ತೇನೆ, ಸಮಾಧಾನ ಆಗಿರಿ.
ಉಪಾಧ್ಯಾಯರಲ್ಲಿ ಬಾಡಿಗೆ ಕೊಡಲಿಲ್ಲ, ಮತ್ತೆ ಯಾವ
ಬಣ್ಣದ ತಗಡಿನ ತುತ್ತೂರಿ.
ಸಿಗ್ಲೇಬೇಕು.
ಎಲ್ಲ ಹಾಗೆ ಮಾಡಿ, ಎಲ್ಲ ಹಾಗೆ ಮಾಡಿ. ಹಾ, ಶುರು ಶುರು.
ಎಂತ ಆಯ್ತು, ಎಂತ ಹೋಯ್ತು, ನನಗೆ ಒಂದು ಅರ್ಥನೇ ಆಗ್ಲಿಲ್ವಾ?
ಅದಲ್ಲ, ಈ ಹಬ್ಬದಕ್ಕೆ ಎಲ್ಲಿರಕ್ಕೆ ಬಂದ್ರಿ ಮಾರ್ರೆ ನೀವು? ನಾನು ಯಾವ ಬಾಯಲ್ಲಿ ಹೇಳದ್ದು ಏನು ಲಕ್ಷ್ಮೀನಾರಾಯಣರ ಜೋಡಿ ಅಂತೇಳಿ. ಇದು ಹೆಮ್ಮಾರಿ ಮಾರ್ರೆ, ಬಲಿ ತಗೊಳ್ತಾ ಉಂಟು ಒಂದೊಂದನ್ನೇ.
ಚಂದ ಕಂಡು ಅಂತ ಮದುವೆ ಆಗ್ಬಿಟ್ಲ.
ಚಂದ ಇದ್ದದ್ದೆಲ್ಲ ಒಳ್ಳೇದಿರುವುದಿಲ್ಲ ಸ್ವಾಮಿ.
ಹಾಗೆ ಚಂದ ಇದ್ದ ಹೆಣ್ಣು ಮಕ್ಕಳನ್ನ ಎಷ್ಟು ಜನರು ನೋಡ್ಲಿಲ್ಲ.
ಹಾ, ಅಲ್ಲ, ವಿಷಯ ಹೌದದು. ಇವ್ರು ನೋಡಿದ್ದು ಬಿಟ್ರೆ ಅವ್ರು ಯಾರೂ ಇವ್ರು ನೋಡ್ಲಿಲ್ಲ.
ಇವಳೊಟ್ಟಿಗೆ ಸಂಸಾರ ಮಾಡುವುದು ಸಾಧ್ಯ?
ಹಾ, ಅದಕ್ಕೆ ಹಾ
ನನಗೆ ಮದುವೆ ಆಗ್ಲಿಲ್ಲ. 4 ದಿವಸ ತಲೆ ಮರೆಸಿಕೊಳ್ತೇನೆ ನಾನು ಕಾಡು.
ಹಾ ಹಾ, 4 ದಿವಸ ನೀವು ತಲೆ ಮರೆಸ್ಕೊಂಡ್ರೆ 5ನೇ ದಿವಸಕ್ಕೆ ಅವರು ಬಣ್ಣದ ತಗಡಿನ ತುತ್ತೂರಿ.
ಆತ.
ಹಾ, ಇವತ್ತು ನಿಮ್ಮ ಪ್ರಥಮ ರಾತ್ರಿ.
ಬೇಡ, ಬೇಡ, ಬೇಡ.
ಹೋಗಿ ಹೋಗಿ.
ಏ, ನನ್ನ ಪ್ರಥಮ ರಾತ್ರಿಯೇ ಕೊನೆಯ ರಾತ್ರಿ ಆದ್ರೂ ಆಯ್ತಾ?
ಹಾ, ಹೋಗದೆ ಇದ್ರೆ ಅವರೇ ಬರ್ತಾರೆ.
ನಾನು ಉತ್ಸಾಹದಲ್ಲಿ ಹೋಗುದು, ಅವಳು ಕತ್ತಿ ಹಿಡ್ಕೊಂಡು ಗಂಡನ ತಗಡಿ
ಹಾ ಹಾ, ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಂತ ಬೆಳಗ್ ಮಾಡೋದು ಅನಿವಾರ್ಯ. ನೀವು ಹೋಗಿ ಕತ್ತಿಡ್ಕೊಂಡು ಅವರೇ ಬಂದ್ರೆ ಕಷ್ಟ. ಮತ್ತೆ
ಹೌದು, ಸಂಗತಿ ನೀನು ಬಾರ.
ನಾವು ಬರುವುದಿಲ್ಲ, ನಾವು ಬರುವುದಿಲ್ಲ ಮಾರಾಯ.
ನಿಮ್ಮ ಪ್ರಥಮ ರಾತ್ರಿಗೆ ಉಳಿದವರೆಲ್ಲ ಬರುದಲ್ಲ, ನೀವು ಹೋಗಿ
ನೀ ಸುಮ್ಮನೆ ಸಾಯಿ ಮಾರ್ಯ, ಸುಧಾರಿಸ್ಕೊಳ್ಳೋರು ಅವರಿಬ್ರು ಹೋಗ್ಲಿ ಅಂತ ಮಾರ್ಯ.
ನಾವು ಹೋಗ್ತಾ.
ಹೋಗಿ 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 ಹೋಗಿ.
ಒಂದು ಉಪಕಾರ ಮಾಡಿ.
ನಂಗೊಂದು 4 ದಿವಸ ಬಿಡಬೇಕೀಗ.
ಒಂದು 4 ದಿನ ಬಿಡುವ.
ನನಗೆ ಒಂದು ವಾರ ಬಿಡಬೇಕು.
ಏ, ನಿನಗ್ಯಾಕ?
ಸಾಹಿತ್ಯ ಸಮ್ಮೇಳನ ಉಂಟು.
ಎಲ್ಲಿ?
ಹುಳಿಮಾವಲ್ಲಿ.
ನಂಗೆ ಬಿಡು ಬೇಕು 4 ದಿವಸ.
ಆದ್ರೂ ಒಂದು ಬಿಡು ಕೊಡ್ಲಿಕ್ಕೆ ನನ್ನಿಂದ ಆಗುವುದಿಲ್ಲ.
ಅದಕ್ಕೆ?
ನೀವು ಹೋಗಿ ಮಹಾರಾಜರಲ್ಲಿ ಕೇಳುವುದಾ?
ಪ್ರಯೋಜನ ಇಲ್ಲ.
ಹಾಗಿದ್ರೆ ಏನ್ ಮಾಡ್ಬೇಕು? ಹೋಗಿ ಕೇಂದ್ರದಲ್ಲಿ ಕೇಳ್ಬೇಕು.
ಯಾರು?
ಕೇಂದ್ರದಲ್ಲಿ ತಿಮ್ಮೇಣಿ ಇದ್ದಾಳೆ.
ಎಂತ ಸೀಮೆ ಎಣ್ಣೆ?
ಸೀಮೆಎಣ್ಣೆ ಎಲ್ಲ ಮನೆ ಅಕ್ಕಿ.
ತಿಮ್ಮೇಣಿ ಇದ್ದಾಳೆ.
ರಂಗಕ್ಕ.
ಅವಳ ಹತ್ರ ಕೇಳ್ಬೇಕು, ಹೌದಾ?
ಬಿಡುವ ಬೇಡ.
ಆದ್ರೆ